Hi, welcome to my YouTube channel. ನಾನು ನಿಮ್ಮ Maheshraj and Pradeep. So ಒಂದು ಒಳ್ಳೆ ಲ್ಯಾಂಡು, 1 ಎಕರೆ 10 ಗುಂಟೆ ಜಮೀನು. ಎಲ್ಲಿ ಬರುತ್ತೆ ಅಂದರೆ ಬೇಗೂರಿಂದ ಲೆಫ್ಟ್ ಟರ್ನ್ ಆಗಬೇಕು. ಬೇಗೂರಿಂದ ಲೆಫ್ಟ್ ಟರ್ನ್ ಆದರೆ ನಿಮಗೆ 18 ಕಿಲೋಮೀಟರು. ಕಬ್ಬಳ್ಳಿಯಿಂದ ಮುಂದೆ ಬರುತ್ತೆ, ಮೂಡ್ಗೂರು ದಾಟಿ ಬರುತ್ತೆ. ಇಲ್ಲ ಅಂದರೆ ನಿಮಗೆ ಗುಂಡ್ಲುಪೇಟೆಯಿಂದ 14 ಕಿಲೋಮೀಟರು. ಫುಲ್ ತಾರ್ ರೋಡೆ, ಎರಡು ಫುಲ್ ತಾರ್ ರೋಡೆ. ಜನರಲ್ ಪ್ರಾಪರ್ಟಿ ಇದೆ, ತುಂಬ ಚೆನ್ನಾಗಿದೆ ಪ್ರಾಪರ್ಟಿ. ಸುತ್ತಲೂ ಫೆನ್ಸ್ ಹಾಕಿದ್ದಾರೆ. ಸೊ ದಯವಿಟ್ಟು ನನ್ನ ಹೊಸ್ದಾಗಿ ಯಾರು ನೋಡ್ತಾ ಇದ್ದಾರೆ, ದಯವಿಟ್ಟು ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮೈ ಹಂಬಲ್ ರಿಕ್ವೆಸ್ಟ್. ಪ್ರೈಸ್ ಗೀಸ್ ಎಲ್ಲ ಹೇಳ್ತೀನಿ. ದಯವಿಟ್ಟು ಕರ್ನಾಟಕ any property, site, land, house ಮತ್ತು coffee estate, tea estate, agriculture land buy and sale ಇದ್ದರೆ ಕಾಲ್ ಮಾಡಿ. ಮೈಸೂರಲ್ಲಿ ಸೈಟು ಅಥವಾ ಮನೆ, ಬ್ಯಾಂಗ್ಳೂರಲ್ಲಿ ಅಥವಾ ಸೈಟು ಅಥವಾ ಮನೆ ಇದ್ದರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ, ನಾವು ಮಾರಿಸ್ಕೊಡ್ತೀವಿ. ಓಕೆನಾ? ಬನ್ನಿ, ವೀಡಿಯೋ ಕಂಟಿನ್ಯೂ ಮಾಡೋಣ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮೈ ಹಂಬಲ್ ರಿಕ್ವೆಸ್ಟ್. ಈಗ ಬನ್ನಿ, ಈ ಪ್ರಾಪರ್ಟಿ ಬಗ್ಗೆ ಡಿಸ್ಕಸ್ ಮಾಡೋಣ. ಇವಾಗ ಡೀಟೇಲ್ಸ್ ಎಲ್ಲ ಹೇಳ್ತೀನಿ. ಸೊ ಇದು ಬಂದು ಜನರಲ್ ಪ್ರಾಪರ್ಟಿ, 1 ಎಕರೆ 10 ಗುಂಟೆ ಲ್ಯಾಂಡು, ತಾರ್ ರೋಡ್ ಅಪ್ರೋಚು. ಗುಂಡ್ಲುಪೇಟೆಯಿಂದ 15 ಕಿಲೋಮೀಟರು, 14 ಕಿಲೋಮೀಟರ್. ಗುಂಡ್ಲುಪೇಟೆಯಿಂದ ಈ ಲ್ಯಾಂಡ್ಗೆ 14 ಕಿಲೋಮೀಟರು. ನಿಮಗೆ ಬೇಗೂರಿಂದ 15 ಕಿಲೋ 16 ಕಿಲೋಮೀಟ್ರ್ ಆಗುತ್ತೆ ಬೇಗೂರಿಂದ. ಬೇಗೂರಿನಿಂದನೂ ಹೋಗ್ಬೋದು, ಗುಂಡ್ಲುಪೇಟೆನೂ ಹೋಗ್ಬೋದು. ನಿಮ್ಮ ತೆರಕಣಾಂಬಿ ಒಂದು ಹೋಬ್ಳಿ ಬರುತ್ತೆ, ತೆರಕಣಾಂಬಿ ಹೋಬ್ಳಿ, ತೆರಕಣಾಂಬಿ ಹೋಬ್ಳಿ ಅಂತ, ಗುಂಡ್ಲುಪೇಟೆ ತಾಲೂಕು ತೆರಕಣಾಂಬಿ ಹೋಬ್ಳಿ ಅಂತ. ಹೋಬ್ಳಿಯಿಂದ ನಿಮಗೆ 5 ಕಿಲೋಮೀಟರ್ ಟೌನ್, ಅದೇ ಟೌನು, ಮೈನ್ ದೊಡ್ಡ ಟೌನು ಅದೇನೆ. ನಿಮ್ಗೆ ಏನೇ ಗುಂಡ್ಲುಪೇಟೆಗೆ ಬಂದ್ರೂ ಅಲ್ಲೂ ಸಿಗುತ್ತೆ ಐಟಮ್ಸ್ಗಳು. ಇಲ್ಲಾಂದರೆ ತೆರಕಣಾಂಬಿ ಅಂತ ಬರುತ್ತೆ. ತೆರಕಣಾಂಬಿ ಸ್ವಲ್ಪ ಅದು 5-6 ಕಿಲೋಮೀಟ್ರ್ ಆಗುತ್ತೆ. ಅದೇ ಟೌನು, ಮೈನ್ ಟೌನು ಈ ಲ್ಯಾಂಡ್ಗೆ. ಗುಂಡ್ಲುಪೇಟೆ ಅದು ಟೌನೇ, ತೆರಕಣಂಬಿನೂ ಟೌನೇ. ಸೊ 1 ಎಕರೆ 10 ಗುಂಟೆ ಗುಡ್ ಪ್ರಾಪರ್ಟಿ, ತುಂಬ ಚೆನ್ನಾಗಿದೆ ಪ್ರಾಪರ್ಟಿ. ಜನರಲ್ಲು, ಜನರಲ್ ಅಂದರೆ ಸೇಟು ಜಮೀನು ಆ್ಯಕ್ಚುಲಿ ಇದು. ತುಂಬ ಚೆನ್ನಾಗಿದೆ ಪ್ರಾಪರ್ಟಿ. ಸುತ್ತಲೂ ಫೆನ್ಸ್ ಹಾಕಿ, ಗೇಟ್ ಹಾಕಿ ಬಿಟ್ಟಿದ್ದಾರೆ. ಓಕೆನಾ? ರೆಡ್ಡು ಸಾಯಿಲು, ಜಮೀನು ಬಗ್ಗೆ ಮಾತಾಡೋಂಗೆ ಇಲ್ಲ. ಸುತ್ತಲೂ ಫೆನ್ಸ್. ಆಮೇಲೆ ಎರಡು ರೋಡ್ ಬರುತ್ತೆ ಜಮೀನಿಗೆ. ಫ್ರಂಟ್ ರೋಡು ನಿಮಗೆ ಒಂದಿದು ಯಾವುದು ತಾರ್ ರೋಡು, ಅದ್ರ ಪಕ್ಕದಲ್ಲಿ ಒಂದು ನಕಾಸೆ ರೋಡ್ ಇದೆ. ಇದೇ ನೋಡಿ, ಇದೇ ಜಮೀನು ನೋಡಿ, ಇದೇ ಜಮೀನು. ಇದು ತಾರ್ ರೋಡು, ಇದು tar road, 40 feet road tar road ಇದು. ಈ ತಾರ್ ರೋಡಿಂದ ಇದು ತಾರ್ ರೋಡೆ ನೋಡಿ. ಇದು ಪಕ್ಕದಲ್ಲಿ ನೋಡಿ, ಲೆಫ್ಟಲ್ಲಿ ನೋಡಿ, ಕಾಣ್ತಿದೆ ಕಾರ್ನರ್ ಲೆಫ್ಟಲ್ಲಿ, ಅದೊಂದು ನಕಾಸೆ ರೋಡು. ಎರಡು ರೋಡ್ ಇದೆ, ಇದೊಂದು ರೋಡು, ತಾರ್ ರೋಡ್ ಒಂದು ರೋಡು, ಎರಡು ರೋಡ್ ಇದೆ ಇದಕ್ಕೆ. ಟೋಟಲಿ 1 ಎಕರೆ 10 ಗುಂಟೆ land, general property, red soil, ಸುತ್ತಲೂ ಫೆನ್ಸ್ ಹಾಕಿ ಬಿಟ್ಟಿದ್ದಾರೆ.
ನಿಮಗೆ 1 ಎಕರೆ 40 ಲಕ್ಷ ಹೇಳ್ತವ್ರೆ. 1 ಎಕರೆ 40 ಲಕ್ಷ ಅಂದರೆ 1 ಎಕರೆ 10 ಗುಂಟೆಗೆ 50 ಲಕ್ಷ ಆಯಿತು ಟೋಟಲ್ಲು. 50 ಲಕ್ಷ ಆಗುತ್ತೆ ಟೋಟಲ್ಲು 1 ಎಕರೆ 10 ಗುಂಟೆಗೆ. ಸೊ ಫುಲ್ಲಿ ಚೆನ್ನಾಗಿದೆ ಲ್ಯಾಂಡು. ಎ ಟು ಝೆಡ್ ಚೆನ್ನಾಗಿ ಮಾಡಿ ಗೇಟ್ ಹಾಕಿ ಎಲ್ಲ ಮಾಡಿ ಇಟ್ಟಿದ್ದಾರೆ. 1 ಎಕರೆಗೆ ನಿಮಗೆ 40 ಲಕ್ಷ ಪ್ಲಸ್ 10 ಗುಂಟೆಗೆ 10 ಲಕ್ಷ, 50 ಲಕ್ಷ. ಟೋಟಲ್ 50 ಲಕ್ಷ ಪ್ರಾಪರ್ಟಿ ಇದು. ತುಂಬ ಚೆನ್ನಾಗಿದೆ ಪ್ರಾಪರ್ಟಿ, ಜನರಲ್ ಪ್ರಾಪರ್ಟಿ. ಇದಕ್ಕೆ ಎರಡು ರೋಡ್ ಇದೆ. ಒಂದು ನಕಾಸೆ ಮೈನ್ ತಾರ್ ರೋಡ್ ಒಂದು, ಅದ್ರ ಪಕ್ಕದಲ್ಲೊಂದು ಜನರಲ್ ಪ್ರಾಪರ್ಟಿ, ರೆಡ್ ಸಾಯಿಲ್ಲು. ಬೋರ್ ಹಾಕಿದ್ರೆ ಒಂದು 250-300 ಅಡಿಗೆಲ್ಲ ನೀರು ಬರುತ್ತೆ. ಪಕ್ಕದಲ್ಲಿ ಒಂದು ದೊಡ್ಡ ಲೇಕ್ ಇದೆ, ಆ ಲೇಕ್ ಪಕ್ಕನೇ ಇರೋದು. ಸೊ ಹಂಗಾಗಿ ತುಂಬ ಚೆನ್ನಾಗಿದೆ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಏನೇ ಇದ್ರೂ ನನ್ನ ನಂಬರ್ಗೆ ಕಾಲ್ ಮಾಡಿ. ಮತ್ತು ಬೋರು ಇದಕ್ಕೆ 250 ಅಡಿಗೆಲ್ಲ ನೀರು ಬರುತ್ತೆ. 250-300 ಅಡಿಗೆಲ್ಲ ನೀರು ಬರುತ್ತೆ. ತಾರ್ ರೋಡು. ಬೇಗೂರಿಂದ 18 ಕಿಲೋಮೀಟ್ರು, ಗುಂಡ್ಲುಪೇಟೆಯಿಂದ 14 ಕಿಲೋಮೀಟರು, ಮತ್ತು ತೆರಕಣಾಂಬಿಯಿಂದ ನಿಮಗೆ ಬರೀ 6 ಕಿಲೋಮೀಟರ್ ಅಷ್ಟೇ. 5ರಿಂದ 6 ಕಿಲೋಮೀಟ್ರ್, 4 ಕಿಲೋಮೀಟ್ರ್ ತಪ್ಪರೆ 5 ಕಿಲೋಮೀಟ್ರ್ ಅಂತ ಅಂದ್ಕೊತೀನಿ, ಓಕೆನಾ? ಸೊ ಯಾರಾದರೂ ಬೈ ಮಾಡೋಂಗಿದ್ರೆ ದಯವಿಟ್ಟು ನಂಬರ್ ಕಾಂಟ್ಯಾಕ್ಟ್ ಮಾಡಿ. ತುಂಬ ಚೆನ್ನಾಗಿದೆ. ಜನರಲ್ ಪ್ರಾಪರ್ಟಿ, ಜೆನ್ಯೂನ್ ಡಾಕ್ಯುಮೆಂಟ್, ಮೂಲ ಜನರಲ್ಲು, ಈಗಿರೋದು ಜನರಲ್ಲೇ, ಫುಲ್ ಮೂಲ ಎಲ್ಲ ಜನರಲ್ಲು, ಮೂಲ ದಾಖಲಾತಿ ಎಲ್ಲ ಸಿಗುತ್ತೆ ನಿಮಗೆ. ಮೈನ್ ತಾರ್ ರೋಡ್ ಕಣ್ರಿ. ತಾರ್ ರೋಡ್ಗೆ ಇಷ್ಟು ಕಮ್ಮಿ ಎಲ್ಲೂ ಚಾನ್ಸೇ ಇಲ್ಲ ಸಿಗೋಕ್ಕೆ. ನಿಮ್ಗೆ ಪರ್ ಎಕರೆ 50 ಲಕ್ಷ ಅಂದರೆ ಟೋಟಲ್ ಟೋಟಲ್ ನಮ್ಮ 1 ಎಕರೆ 10 ಗುಂಟೆ 50 ಲಕ್ಷ ಅಂದರೆ ವರ್ತಬಲ್ ರೇಟೇ ಇದು. ಒಳ್ಳೆ 1 ಎಕರೆ ಫಾರ್ಮ್ ಹೌಸ್ ಮಾಡೋರಿಗೆ, 2 ಎಕರೆ ಫಾರ್ಮ್ ಹೌಸ್ ಮಾಡೋರಿಗೆ ಬೆಸ್ಟ್ ಪ್ರೈಸ್ ಇದು. ಯಾಕೆಂದರೆ ಫಾರ್ಮ್ ಹೌಸ್ ಮಾಡಿ ಮನೆ ಕಟ್ಟೋ ವಾಸ ಇರ್ಬೋದು. ಪಕ್ಕದಲ್ಲಿ ಊರಿದೆ ಒಂದು, ಒಂದು ಊರು ವಿಲೇಜ್ ಬರುತ್ತೆ. ಈ ಕಡೆನೂ ಒಂದು ವಿಲೇಜ್ ಬರುತ್ತೆ. ಬಸ್ ರೋಡ್ ಇದೆ ಆ್ಯಕ್ಚುಲಿ, ಬಸ್ ರೋಡು. ಲ್ಯಾಂಡ್ ತುಂಬ ಚೆನ್ನಾಗಿದೆ. ನೀವೇನು ನೋಡ್ತಾ ಇದ್ದೀರಲ್ಲ, ಇದೇ ತಾರ್ ರೋಡ್, ಮೈನ್ ತಾರ್ ರೋಡು. ನಿಮಗೆ 40 ಫೀಟ್ ರೋಡ್, ತಾರ್ ರೋಡು, ಬಸ್ ರೋಡು. ಆರಾಮಾಗಿ ಬಸ್ಸಲ್ಲಿ ಹೋಗೋ ಆರಾಮಾಗಿ ಎಲ್ಲ ಕಡೆ ಸುತ್ತಾಡ್ಬೋದು ಈ ಬೀದಿ ರೋಡಲ್ಲಿ. ಯಾವ ಕಡೆಯಿಂದ ಬಂದ್ರೂ, ಗುಂಡ್ಲುಪೇಟೆ ಕಡೆ ಬರ್ಬೋದು, ತೆರಕಣಾಂಬಿಯಿಂದ ಕಡೆ ಬರ್ಬೋದು, ಬೇಗೂರು ಕಡೆಯಿಂದ ಬರ್ಬೋದು. ತುಂಬ ಚೆನ್ನಾಗಿದೆ ಇದು. ನಗರ ರೋಡ್ ಟಚ್ ಆಗುತ್ತೆ. ಆಮೇಲೆ ನಗರ ನಗರ ಚಾಮರಾಜನಗರ ರೋಡ್ ಟಚ್ ಆಗುತ್ತೆ ಇದು ರೋಡು. ತುಂಬ ಚೆನ್ನಾಗಿದೆ ಪ್ರಾಪರ್ಟಿ. ಯಾರು ಬೈ ಮಾಡೋಂಗಿದ್ರೆ ದಯವಿಟ್ಟು ನಂಬರ್ ಕಾಂಟ್ಯಾಕ್ಟ್ ಮಾಡಿ. My humble request. ನಿಮ್ಮದು site, land, A to Z ಏನೇ ಇದ್ದರೂ ಕರ್ನಾಟಕದಲ್ಲಿ ಕೊಡಿ, ನಾವು ಸೇಲ್ ಮಾಡಿಸ್ಕೊಡ್ತೀವಿ. ಬೈ ಆ್ಯಂಡ್ ಸೇಲು ಎರಡೂ ಇದೆ ನಮ್ಮ ಹತ್ರ. ನಾವು ಸೇಲ್ ಮಾಡಿಸ್ಕೊಡ್ತೀವಿ. ನಿಮ್ಮ ಪ್ರಾಪರ್ಟಿಗಳಿದ್ದರೆ ನಮಗೆ ಕಾಂಟ್ಯಾಕ್ಟ್ ಮಾಡಿ, ಸೇಲ್ ಮಾಡಿಸ್ಕೊಡ್ತೀವಿ. Thank you for watching. Bye.